ಬೆಟ್ಟದ ಹೂವು ಈ ಕೃತಿ ಕ್ವಾಲಿಟೇಟಿವ್ ರಿಸರ್ಚ್ ಅನ್ನ ಮೆಥಡಾಲಜಿಯನ್ನು ಬಳಸಿಕೊಂಡು ಬರೆದಂತ ಕೃತಿ ಇದು. ಈ ಕೃತಿಯಲ್ಲಿ ಬೆಟ್ಟದ ಹೂವಿನ ಸಿನಿಮಾದ ಬೇರೆ ಬೇರೆ ಆಯಾಮಗಳನ್ನು ನಾನು ಚರ್ಚೆ ಮಾಡಿದ್ದೀನಿ. ಓದಬಹುದಾದ ಕನ್ನಡದ ಅಪರೂಪದ ಕೆಲವೇ ಕೆಲವು ಸಿನಿಮಾಗಳಲ್ಲಿ ಈ ಸಿನಿಮಾ ಅಗ್ರಗಣ್ಯವಾದದ್ದು. ಇಲ್ಲಿ ರಾಮ ಕಾಣಿಸಿಕೊಂಡು ಸತ್ಯದ ಸಾಕ್ಷಾತ್ಕಾರ ಸಾಧ್ಯವಾಗಿಸಿಕೊಳ್ತಾನೆ. ಆ ನಿಜದ ರಾಮನನ್ನು ಕಂಡುಕೊಳ್ಳುತ್ತಲೇ ವಿಶ್ವಕ್ಕೆ ಸಲ್ಲುವ ವ್ಯಕ್ತಿತ್ವ ರೂಪಿಸಿಕೊಳ್ಳುವ ರಾಮು ಇದ್ದಾನೆ. ಆ ಪಾತ್ರವನ್ನು ಪುನೀತ್ ರಾಜ್ಕುಮಾರ್ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾದಲ್ಲಿ ಶ್ರೀ ರಾಮಾಯಣ ದರ್ಶನ ಇದೆ, ಕುವೆಂಪು ತಾತ್ವಿಕತೆ ಇದೆ, ಕರುಣಾಳು ಬೆಳಕಿದೆ. ಸಿನಿಮಾಕ್ಕಾಗಿಯೇ ಸಾಹಿತ್ಯಿಕವಾದ ಜ್ಞಾನಪೀಠ ಪ್ರಶಸ್ತಿಯನ್ನ ಮೊಟ್ಟ ಮೊದಲ ಬಾರಿಗೆ ಕೊಡುವುದಾದರೆ ಅದು ಬೆಟ್ಟದ ಹೂವಿಗೆ ಸಲ್ಲಬೇಕು ಅಂತ ನನ್ನ ಪ್ರಾಮಾಣಿಕ ಅನುಭವ. ನನ್ನ ಪ್ರಾಮಾಣಿಕ ಎನ್ ಲಕ್ಷ್ಮೀನಾರಾಯಣ ಅವರ ವಿಶೇಷ ನಿರ್ದೇಶಕತ್ವಕ್ಕೆ ಆ ಜ್ಞಾನಪೀಠ ಪ್ರಶಸ್ತಿ ಸಿಗಬೇಕು ಅಂತ ನನಗೆ ಅನಿಸುತ್ತೆ. ಈ ಕೃತಿಯನ್ನ ಪೂಜ್ಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ನಾನು ತುಂಬಾ ಪ್ರೀತಿಸುವ ನನ್ನ ಕ್ಲಾಸ್ಗೆ ಮತ್ತು ನನ್ನ ಕ್ಲಾಸ್ನ ವಿದ್ಯಾರ್ಥಿಗಳಿಗೆ ಅರ್ಪಣೆ ಮಾಡಿದ್ದೇನೆ. ಅದಕ್ಕೆ ಕಾರಣ ಕೂಡ ಇದೆ. ಏನಂದ್ರೆ, ನಾನು ಪರಹಿತ ಬಯಸೋ ಮ್ಯೂಸಿಕ್ ಆಲ್ಬಮ್ ಅನ್ನ ಮಾಡಿದಾಗ ನಾನು ಬೆಂಬಲಕ್ಕೆ ನಿಂತವರು ನನ್ನ ವಿಭಾಗದ ವಿದ್ಯಾರ್ಥಿಗಳು. ಗಣಪತಿ ದಿವಾನ್ ಅವರು ನಾನು ಬರೆದ ಪದ್ಯಕ್ಕೆ ಒಂದು ಜೀವಂತಿಕೆಯನ್ನು ತಂದುಕೊಟ್ರು. ನಾನು ಅದನ್ನ ಖಾವಂದರಿಗೆ ಅರ್ಪಣೆ ಮಾಡಿ ಖಾವಂದರ ಮುಖಾಂತರನೇ ಅದನ್ನ ರಿಲೀಸ್ ಮಾಡಿಸುವಂತ ಒಂದು ಅಪೂರ್ವವಾದ ಅವಕಾಶ ಸಿಕ್ಕಿತ್ತು ನನಗೆ. ಆ ಹಾಡು ಬಂದ ನಂತರ ಮಾನ್ಯ ಮಾತೋಶ್ರೀ ಹೇಮಾವತಿ ಅಮ್ಮನವರು ಅದನ್ನು ಲಕ್ಷದೀಪೋತ್ಸವದ ಸಂದರ್ಭದಲ್ಲಿ ಅದನ್ನ ಪ್ರಾರ್ಥನೆ ಗೀತೆಯನ್ನಾಗಿ ಹಾಡಿಸಿದ್ರು. ಆ ಗೀತೆ ಹಾಡಿಸುವಾಗ ನಮ್ಮದೇ ವಿದ್ಯಾರ್ಥಿಗಳು ಖಾವಂದರ ಗೆಸ್ಚರ್ಸ್ ಅನ್ನ ತೆಗೆದಿದ್ರು, ವಿಜುವಲ್ಸ್ ಅನ್ನ ತೆಗೆದಿದ್ರು. ನನ್ನ ಪಕ್ಕದಲ್ಲಿ ಕುಳಿತಿದ್ದ ಒಬ್ಬ ಜರ್ನಲಿಸ್ಟ್ ಅದನ್ನು ನೋಡಿ ಏನ್ ಹೇಳಿದ್ರು ಅಂದ್ರೆ, ಪರಹಿತದ ರೂಪಕ ಇದೇನಾ ಅಂತ ಅನ್ನಿಸುವ ಹಾಗೆ ಒಂದು ಚರ್ಚೆ ಮಾಡಿದ್ರು. ಅಂದ್ರೆ ಆ ಗೆಸ್ಚರ್ ಇತ್ತಲ್ಲ, ಅಂದ್ರೆ ಅವರು ಹಾಡನ್ನು ನೋಡೋ ಕಾಲಕ್ಕೆ ಒಂದು ನಗು ಮೊಗದ ಗೆಸ್ಚರ್ ಇತ್ತಲ್ಲ, ಅದು ಪರಹಿತದ ಒಂದು ಶ್ರೇಷ್ಠ ರೂಪಕವ ಅಂತ ಒಂದು ಚರ್ಚೆ ನಮ್ಮಲ್ಲಿ ನಡೀತು. ನನಗೆ ಪರಹಿತದ ಪರಿಕಲ್ಪನೆ, ಆ ಹಾಡನ್ನ, ನಾನೇ ಬರೆದ ಹಾಡನ್ನ ಮತ್ತೆ ಮತ್ತೆ ಕೇಳುವಾಗ ಖಾವಂದರು ಇಲ್ಲಿ ಧರ್ಮಸ್ಥಳದ ಸನ್ನಿಧಾನದಲ್ಲಿ ಕುಳಿತುಕೊಂಡು ತುಂಬಾ ಭಿನ್ನವಾಗಿರುವಂತಹ ಬಡವರಿಗೆ ತಲುಪಬಹುದಾದ ಮಹತ್ವದ ಕೆಲಸಗಳನ್ನ ಮಾಡಿದಾರಲ್ಲ, ಅದು ಆ ಪರಹಿತದ ಶ್ರೇಷ್ಠತೆ ನನಗೆ ಮತ್ತೆ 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 ರಿಯಲೈಸ್ ಆಗ್ತಾ ಹೋಗುತ್ತೆ. ತುಂಬಾ ಜೀವಂತಿಕೆಯ ಒಂದು ಚಲನಶೀಲ ರೂಪಕವಾಗಿ ನನಗೆ ಮುಖ್ಯ ಅನ್ಸುತ್ತೆ. ಹಾಗಾಗಿ ಈ ಕೃತಿಯಲ್ಲಿ ಒಬ್ಬ ಬಡ ಬಾಲಕ ಇದ್ದಾನೆ, ಪುನೀತ್ ತುಂಬಾ ಚಂದ ಅದನ್ನ ಎನೆಕ್ಟ್ ಮಾಡಿದ್ದಾರೆ. ಹಾಗಾಗಿ ನನಗೆ ಖಾವಂದರಿಗೆ ಮೊದಲಿಗೆ ಇದನ್ನ ನಾನು ಅರ್ಪಣೆ ಮಾಡಿ ನನ್ನ ಪ್ರೀತಿಯ ಕ್ಲಾಸ್ಗೆ ಅದನ್ನ ಅರ್ಪಿಸಿದ್ದೀನಿ, ನನ್ನ ವಿದ್ಯಾರ್ಥಿಗಳಿಗೆ ಕೂಡ ಅದನ್ನ ಅರ್ಪಿಸಿದ್ದೀನಿ. ಈ ಕೃತಿಯನ್ನ ಬೆಂಗಳೂರಿನ ಸ್ನೇಹ ಪ್ರಕಾಶನದ ಪರಶಿವಪ್ಪ ಅವರು ಪ್ರಕಟ ಮಾಡಿದ್ದಾರೆ. ಈ ತಿಂಗಳು ಅಥವಾ ಮುಂದಿನ ತಿಂಗಳ ಮೊದಲ ವಾರದಲ್ಲಿ ಇದು ಬಿಡುಗಡೆ ಆಗಲಿದೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಅಂದ್ರೆ ಗ್ರಾಮೀಣ ಅಭ್ಯುದಯದ ಸಾಧ್ಯತೆಗಳನ್ನು ಖಾವಂದರು ಬೇರೆ ಬೇರೆ ರೀತಿಯಲ್ಲಿ ವಿಸ್ತರಣೆ ಮಾಡಿರುವುದರಿಂದ ಅವರಿಗೆ ನಾನು ಅರ್ಪಣೆ ಮಾಡ್ತಾ ಇರೋದು ತುಂಬಾ ಸಾಂಕೇತಿಕವಾದದ್ದು ಮತ್ತು ಅರ್ಥಪೂರ್ಣವಾದದ್ದು ಅಂತ ನಾನು ಒಬ್ಬ ಲೇಖಕನಾಗಿ ಅನ್ಕೋತೀನಿ. ನಾನು ಬಹಳ ಸಲ ಖಾವಂದರ ಜೊತೆಗೆ ಇಲ್ಲಿಗೆ ಬಂದಾಗ ಅವರ ಜೊತೆಗೆ ಮಾತನಾಡುವ ಅವಕಾಶ ಸಿಕ್ಕಿತ್ತು, ಅಪೂರ್ವ ಅವಕಾಶಗಳು ಸಿಕ್ಕು. ಅವರ ಜೊತೆಗೆ ಮಾತುಕತೆಯ ನಂತರ ಒಂದು ಗೆಸ್ಚರ್ ಅನ್ನು ನಾನು ತುಂಬಾ ಸಂಭ್ರಮದಿಂದ ಅನುಭವಿಸ್ತೇನೆ. ನಾನು ಆ ಗೆಸ್ಚರ್ ತುಂಬಾ ಡಿವೈನಿಕ್ ಆಗಿರ್ತದೆ, ಪ್ರಭಾವಿ ಆಗಿರ್ತದೆ. ಅಲ್ಲಿಂದ ನಾನು ವಾಪಸ್ ಬಂದ ನಂತರ ತುಂಬಾ ದಿವಸಗಳವರೆಗೆ ಭಿನ್ನವಾದ ಒಡವುಗಳನ್ನು ಉಳಿಸ್ಕೊಳ್ಳೋದಕ್ಕೆ ಅದು ಪ್ರೇರಣೆಯಾಗಿ ನಿಲ್ಲುತ್ತದೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ವಿಷಯ ಏನು ಅಂತಂದ್ರೆ, ಈ ಕೃತಿಯ ಆಶಯ ಹೊಳೆದದ್ದು ಕ್ಲಾಸ್ನಲ್ಲಿ. ಪ್ಯಾಂಡಮಿಕ್ ಕೋವಿಡ್-19 ಸಂದರ್ಭದಲ್ಲಿ ಆನ್ಲೈನ್ ಕ್ಲಾಸ್ ನಡೆದಾಗ ಫೋಕ್ ಮೀಡಿಯಾ ಕಮ್ಯುನಿಕೇಶನ್ ಬಗ್ಗೆ ಮಾತಾಡುವ ಕಾಲಕ್ಕೆ ಎನ್ ಲಕ್ಷ್ಮೀನಾರಾಯಣ ನಿರ್ದೇಶಕತ್ವದ ದೇಶಿ ಪ್ಯಾಟರ್ನ್ಗಳ ಬಗ್ಗೆ ಸೈದ್ಧಾಂತಿಕವಾಗಿ ಚರ್ಚೆ ಮಾಡೋ ಕಾಲಕ್ಕೆ ಈ ಕೃತಿಯ 10 ಅಧ್ಯಾಯಗಳು ಕ್ಲಾಸಲ್ಲಿ ಹೊಳೆದಿತ್ತು. ಹಾಗಾಗಿ ಇದು ಆ ಕ್ಲಾಸ್ಗೆ ಸಲ್ಲಬೇಕು ಅನ್ನೋ ಕಾರಣಕ್ಕಾಗಿ ಅರ್ಪಣೆ ಮಾಡಿದ್ದೀನಿ. ಆ ಅರ್ಪಣೆಯ ಆ ಭಾಗವನ್ನು ಓದಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಅರ್ಪಣೆ. ಗ್ರಾಮೀಣ ಅಭ್ಯುದಯದ ಮೌಲಿಕ ಕೊಡುಗೆಗಳನ್ನು ನೀಡುತ್ತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ತರಗತಿ ಎಂಬ ಯುಗದ ಜಗದ ಮಹಾವಿಶ್ವವಿದ್ಯಾನಿಲಯದ ಉದಾತ್ತ ಗುರುತ್ವಕ್ಕೆ ಉತ್ಸಾಹದಿಂದ ಆಲಿಸುತ್ತಾ ಬೋಧನೆಯ ಕ್ಷಣಗಳನ್ನು ಅಮೂಲ್ಯವಾಗಿಸುವ ವಿದ್ಯಾರ್ಥಿ ಸಮೂಹದ ವಿಸ್ಮಯ ಶಕ್ತಿ. ನಮಸ್ಕಾರ.